ಇದ್ಯಾರು?
ಯಾರು ಗೊತ್ತಿಲ್ಲ. ಯಾಕೆ ಇಷ್ಟೊಂದು ಹುಡುಗಿರ್ ಫೋಟೋ ತೋರಿಸ್ತಾ ಇದೆಯಾ?
ಅವ್ರಿಗೆಲ್ಲ ನೀನ್ ಲೈಕ್ ಕೊಟ್ಟಿದ್ಯಲ್ಲ ಅದಕ್ಕೆ. ನಾನು ಫೋಟೋ ಹಾಕ್ತಾನೆ ಇದ್ದೀನಿ ಹದಿನೈದು ದಿನದಿಂದ, ಒಂದಕ್ಕನ್ನ ಲೈಕ್ ಕೊಟ್ಟಿದ್ಯಾ ನೀನು?
ಕೊಟ್ಟಿಲ್ವಾ? ನಾನೇ ಫಸ್ಟ್ ಲೈಕ್ ಕೊಡೋದು.
ಕೊಟ್ಟಿಲ್ಲ. ನೀನು ಓಪನ್ ಮಾಡಿ ತೋರ್ಸ್ಲಾ?
ಹಾ. ಬೇಡ, ಏನ್ ತೋರಿಸ್ತಿ? ನಾನು
ನೀನ್ ಕೊಟ್ಟೇ ಇಲ್ವಲ್ಲ ಲೈಕ್ ಫಸ್ಟ್ ಆಫ್ ಆಲ್.
ನಾನ್ ನನ್ಗೆ ಗೊತ್ತು, ನಾನು ಕೊಟ್ಟಿರ್ತೀನಿ, ನಾನು ಮನ್ಸಲ್ಲೇ ಲೈಕ್ ಕೊಟ್ಟಿರ್ತೀನಿ.
ನನ್ಗೆ ಸಿಟ್ಟು ಬರಿಸ್ಬೇಡ, ಅರ್ಥ ಆಯ್ತಾ? ಕರೆಕ್ಟ್ ಆಗಿ ಹೇಳು. ಬೇರೆಯವ್ರಿಗೆಲ್ಲ ಲೈಕ್ ಕೊಡಕ್ ನಿನಗ್ ಟೈಮ್ ಇರುತ್ತೆ, ಬೇರೆಯವ್ರ ರೀಲ್ಸ್ ಎಲ್ಲ ನೋಡಕ್ ಟೈಮ್ ಇರುತ್ತೆ ನಿಂಗೆ. ನನ್ ಫೋಟೋಗೆ ನಿನಗ್ ಲೈಕ್ ಕೊಡ್ಬೇಕು ಅಂತ ಗೊತ್ತಾಗಲ್ವಾ? ಏನು ಕೊಟ್ಟೆ ಫಸ್ಟ್ ಆಫ್ ಆಲ್? ಅವ್ರದ್ದು ಅವ್ರದ್ದು ಪೋಸ್ಟ್ಗಳಿಗೆಲ್ಲ ನೀನ್ ಯಾವನ್ ಲೈಕ್ ಕೊಡು ಅಂದವನು? ಫಸ್ಟ್ ಆಫ್ ಆಲ್ ಇನ್ಸ್ಟಾಗ್ರಾಮ್ ಏನಕ್ಕೆ ಯೂಸ್ ಮಾಡ್ತಾ ಇದೀಯ ನೀನು?
ಇವಾಗ ಆ
ಹಾ, ಏನಕ್ಕೆ ಯೂಸ್ ಮಾಡ್ತಾ ಇದೀಯ ನೀನು?
ರೀಲ್ಸ್ ನೋಡೋಕೆ.
ಏನಕ್ಕೆ ರೀಲ್ಸ್ ನೋಡ್ಬೇಕು ನೀನು? ನಿಂಗ್ ಮಾಡಕ್ ಬೇರೆ ಏನ್ ಕೆಲ್ಸ ಇರಲ್ವಾ?
ಟೈಮ್ ಪಾಸ್ ಆಗ್ಬೇಕಲ್ಲ.
ಏನಕ್ಕಾಗಬೇಕು?
ನೀನೇನು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀಯ?
ನಾನು ನೀನ್ ಆಫೀಸಲ್ಲಿ ಇದ್ದಾಗ ಏನಾದ್ರು ನನ್ ಕಾಲ್ ಮಾಡಿದ್ರೆ ಏ ನಾನ್ ಬಿಸಿ ಇದ್ದೀನಿ, ಏ ನಾನ್ ಬಿಸಿ ಇದ್ದೀನಿ, ಕ್ಲೈಂಟ್ ಇದಾರೆ ಅಂತೆಲ್ಲ ಹೇಳ್ತೀಯಾ? ಇನ್ ಯಾವ ಗ್ಯಾಪಲ್ಲಿ ನೀನು ಟೈಮ್ ಪಾಸ್ ಮಾಡ್ಬೇಕು? ಮನೆಗ್ ಬಂದ್ರೆ ಅಯ್ಯೋ ನನ್ಗೆ ಸಾಕಾಗೋಗಿದೆ, ಅಯ್ಯೋ ನನ್ ನನ್ಗೆ ರೆಸ್ಟ್ ಬೇಕು, ಅಯ್ಯೋ ನನ್ ಕೆಲ್ಸ ಮಾಡಿ ಮಾಡಿ ಬೆಳಗ್ಗೆಯಿಂದ ಸುಸ್ತಾಗೋಗಿದೆ ಅಂತೆಲ್ಲ ಡ್ರಾಮಾ ಮಾಡ್ತೀಯ.
ಏನೋ ಸ್ವಲ್ಪ.
ಮತ್ತೆ ಅಲ್ಲಿ ನೀನ್ ರೀಲ್ಸ್ ನೋಡೋದೇನ ಕೆಲ್ಸ, ಅದಕ್ ಸಂಬಳ ಕೊಡ್ತಾರ ನಿಂಗೆ? ಫಸ್ಟ್ ಅನ್ಇನ್ಸ್ಟಾಲ್ ಮಾಡು ಆ ಆ ಇನ್ಸ್ಟಾಗ್ರಾಮ್ನ.
ಏನಕ್ಕೆ? ಯಾಕೆ?
ನೀನ್ ನನ್ ಪೋಸ್ಟ್ಗೆ ಲೈಕ್ ಕೊಡಲ್ಲ, ನನ್ ರೀಲ್ಸ್ಗೆ ಲೈಕ್ ಕೊಡಲ್ಲ ಅಂದ್ಮೇಲೆ ನಿನ್ಗೆ ಏನಕ್ ಬೇಕು? ಅದ್ ಹೆಂಗ್ ಯೂಸ್ ಮಾಡ್ಬಿಡ್ತೀಯ ನಾನು ನೋಡ್ತೀನಿ ಇನ್ಸ್ಟಾಗ್ರಾಮ್ನ.